ಇಂದು ಐಪಿಎಲ್ ಕ್ರಿಕೆಟ್ ಫೈನಲ್ ಪಂದ್ಯವಿದ್ದು, ಫೈನಲ್ನಲ್ಲಿ ಆರ್ಸಿಬಿ ತಂಡ ಗೆಲ್ಲಲಿ ಅಂತ ಆರ್ಸಿಬಿ ಅಭಿಮಾನಿಗಳು ಗದಗ ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಕರ್ತೃಗದ್ದುಗೆಗೆ ಪಂಚಾಮೃತ ಅಭಿಷೇಕ, ಎಳೆನೀರು ಅಭಿಷೇಕ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಅರ್ಚನೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಬಾರಿ ಕಪ್ ನಮ್ಮದೇ ಎಂದು ಘೋಷಣೆ ಕೂಗಿದರು. ಹದಿನೆಂಟು ವರ್ಷಗಳ ಹಿಂದೆ ಐಪಿಎಲ್ ಆರಂಭವಾಗಿದ್ದು, ಹಲವಾರು ಬಾರಿ ಕಪ್ನಿಂದ ವಂಚಿತವಾಗಿದೆ. ಈ ಬಾರಿಗೆ ಫೈನಲ್ಗೆ ಬಂದಿದೆ. ಟ್ರೋಫಿ ಆರ್ಸಿಬಿ ಮುಡಿಗೇರಬೇಕಿದೆ. ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಆಶೀರ್ವಾದದಿಂದ ಆರ್ಸಿಬಿಗೆ ಜಯ ಸಿಗಲಿದೆ ಎಂದು ಘೋಷಣೆ ಕೂಗಿದರು. ಈ ವೇಳೆ ಮಹಿಳೆಯರು ಸೇರಿದಂತೆ ಅನೇಕ ಆರ್ಸಿಬಿ ಕ್ರೀಡಾಭಿಮಾನಿಗಳು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ಈಗಿನ ಆರ್ ಸಿ ಬಿ ಟೀಮ್ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ R C B already final match ಕೂಡ ಬಂದಾಗಿದೆ. ಸೊ ನಮ್ಮದು ಒಂದು ಆಶಯಿಸ್ತಾ ಇದ್ದೀವಿ, ಈ ಸರಿ ಮಾತ್ರ ಕಪ್ ನಮ್ದಾಗಲೇಬೇಕು. Because ಬೇರೆ ತಂಡಗಳನ್ನ ನೋಡ್ತಾ ಇದ್ದರೆ ಈ ಸರಿ ಆರ್ ಸಿ ಬಿನವರು ತುಂಬಾನೇ ಚೆನ್ನಾಗಿ ಆಡ್ತಾ ಇದೆ because of Virat sir. So we are very expecting from the Virat sir for the all sports system in the cricket. Actually, I was very big fan of Virat sir.
ಇಂದು ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತೈದನೇ I P L ಫೈನಲ್ನಲ್ಲಿ ನಮ್ಮ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ಕಾದಾಟ ಇದೆ. ಈ ಒಂದು ಕಾದಾಟದಲ್ಲಿ ಆರ್ ಸಿ ಬಿ ಈ ಸಲ ಕಪ್ಪನ್ನು ಗೆದ್ದು ಹದಿನೇಳು ವರ್ಷದಿಂದ ಏನು ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇರುವಂಥ ಅವ್ರ ಆಸೆಯನ್ನು ಈಡೇರಿಸಬೇಕು ಅಂತ ಇವತ್ತು ನಾವು ಕಾಳಮ್ಮ ತಾಯಿ ಸನ್ನಿಧಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿದ್ದೀವಿ.
ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ ಮತ್ತು ಒಂದು ಉರುಳು ಸೇವೆ ಮಾಡಿದ್ದೀವಿ. ಇದು ಎರಡು ಉದ್ದೇಶ ಇಷ್ಟೇ. ಪಂಜಾಬು ಮತ್ತು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು ಫೈನಲ್ ಪಂದ್ಯದಲ್ಲಿ ನಮ್ಮ ಬೆಂಗಳೂರು, ನಮ್ಮ ರಾಯಲ್ ಚಾಲೆಂಜು, ನಮ್ಮ ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ವಿಶೇಷವಾಗಿ ಪೂಜೆ ಮತ್ತು ಉರುಳು ಸೇವೆ ಮಾಡಿದ್ದೇವೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ನಮ್ಮ ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ, ಬೆಂಗಳೂರು ರಾಯಲ್ ಚಾಲೆಂಜ್ಗೆ ಭಾರತ್ ಮಾತಾ ಕಿ!
ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ. ಭಾರತ್ ಮಾತಾ ಕಿ! ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ.
ಕಾಯಿ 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 ಕಾಯಿ.
ನಾಯಕ.